ಹೇ ದೇವ ನೀ ತೋರು ದಯಾಭಾವ ನಮ್ಮೊಂದಿಗಿರಿ ಜೀವ ತುದಿ ಕಾಣೆಲೋ ದೇವ.
ಅಂದು ಅದೇ ಅಂದು
ಕಾಮಿನಿ ಕರೆದು ತಾರೆ ಶ್ರೀ ಮಂಜುನಾಥ ಸ್ವಾಮಿಯ ಬಿಟ್ಟಿರಲಾರೆ.
ಹಾಂ, ಎಸ್ ಎಸ್ ಎಸ್. ಹಾಂ, ಅದೇ ಫಂಕ್ಷನ್ ಎಷ್ಟಾಗ್ತದೆ?
ಕಾಮಿನಿ ಕರೆದು ತಾರೆ ಶ್ರೀ ಮಂಜುನಾಥ ಸ್ವಾಮಿಯ ಬಿಟ್ಟಿರಲಾರೆ.
ಓ ಆಯ್ತು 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 ಆಯ್ತು. ಅದು ಹೇಳ್ತೇನೆ ಹೇಳ್ತೇನೆ ಹೇಳ್ತೇನೆ.
ಈ ಮಹಿಯೊಳಗಿಂತ ಈ ಮಹಿಯೊಳಗಿಂತ ಪುರುಷನೊಳ್ಳನೆ ಕಾಂತೆ.
ಆಯ್ತು ಆಯ್ತು ಆಯ್ತು. ಇಲ್ಲ, ನಾನು ಹೇಳ್ತೇನೆ.
ಈ ಮಹಿಯೊಳಗಿಂತ ಪುರುಷನೊಳ್ಳನೆ ಕಾಂತೆ. ಭೀಮಬಲನು ಇವ ಸಮರ್ಥೆನುತ ಪ್ರೇಮದಿ ಕರೆದರೆ ಕಾಮಿತ ವೀವನು ತಾನನಾಂತ ನನ.
ಬಂಧುಗಳೇ,
ಶಾರ್ಟಾಗಿ ಎಲ್ಲರೂ ಒಂದೊಂದು ಸಂಜೆ ನೆಕ್ಸ್ಟ್.
ನನ್ನ ಹುಟ್ಟೂರಾದಂತಹ ಕೂಡ್ಲಿಗೆ ಅತಿ ಸಮೀಪದಲ್ಲಿದ್ದ ಮಧೂರು ಅವರ ಹುಟ್ಟೂರು.
ಅದು
ಯಕ್ಷಗಾನ ರಂಗಕ್ಕೆ ಸಂಬಂಧಪಟ್ಟ ಹಾಗೆ ಮಧೂರಿನಲ್ಲಿ ಹಲವಾರು ಪ್ರತಿಭೆಗಳು, ಹೆಸರಾಂತ ಪ್ರತಿಭೆಗಳು. ಮಧೂರು ನಾರಾಯಣ ಹಾಸ್ಯಗಾರರು, ಅವರ ತಮ್ಮ ಗಣಪತಿರಾವ್ ಮತ್ತು ಲೀಲಾವತಿ ಬೈಪಟ್ಟಾರ್, ಮಧೂರು ತಿಮ್ಮಪ್ಪ, ಲೀಲಾವತಿ ಬೈಪಟ್ಟಾರ್ ಇದು ಯಕ್ಷಗಾನ ಕ್ಷೇತ್ರಕ್ಕೆ ಈಗ ಸಾಹಿತ್ಯದ ದೃಷ್ಟಿಯಲ್ಲಿ ಮಧೂರು ವೆಂಕಟಕೃಷ್ಣ,
ಪ್ರಭುಗಳೇ, ಪ್ರಭು.
ಸಾಹಿತ್ಯದ ದೃಷ್ಟಿಯಲ್ಲಿ ವೆಂಕಟಕೃಷ್ಣ. ಹೀಗೆ ಮಧೂರು ಹಲವು ವಿಶೇಷಗಳನ್ನು ಒಳಗೊಂಡಿದೆ. ಬಾಕಿ ಕ್ಷೇತ್ರದಲ್ಲಿ ಮಧೂರು ದೊಡ್ಡ ಕೊಡುಗೆಯನ್ನು ಕೊಟ್ಟಿದೆ. ಲೀಲಾವತಿ ಬೈಪಡಿತ್ತಾಯರು ಒಂದು ದೊಡ್ಡ ಸಾಹಸ ಯಾಕೆ ಮಾಡಿದ್ದಾರಂದರೆ, ಇಂದಿನ ಕಾಲದಲ್ಲಿ ಸ್ತ್ರೀಯರಲ್ಲಿ ಪ್ರತಿಭೆ ಇದ್ದರೂ ಕೂಡ ಯಕ್ಷಗಾನ ಬಯಲಾಟದಂತಹ ಕ್ಷೇತ್ರಗಳಲ್ಲಿ ದುಡಿಲಿಕ್ಕೆ ಭಾಳ ತೊಡಕಿತ್ತು. ಬೆಳಗ್ಗಿನವರೆಗೆ ಆಟ ಆಡಬೇಕು, ಅದು ಒಬ್ಬರು ಹೆಂಗಸು ಅದು ಮಾಡಿದ್ರೆ ಭಾಳ ಕಷ್ಟ ಇತ್ತು. ಬಹುಶಃ ಅವರ ಪತಿಯೇ ಅವರಿಗೆ ಸಿಕ್ಕಿದ ಕಾರಣ, ಹಿಮ್ಮೇಳದಲ್ಲಿ ಅವರು ಸಿಕ್ಕಿದ ಕಾರಣ ಅವರಿಗೆ ಇದು ಸಾಧ್ಯವಾಯಿತು. ವಿಶೇಷವಾಗಿ ವಿದ್ಯಾಭ್ಯಾಸದಲ್ಲಿ ವಿದ್ಯಾಭ್ಯಾಸವನ್ನು ಹೊಂದದಿದ್ದರೂ ಕೂಡ ಅವರು ತೋರಿದಂತಹ ಈ ಪ್ರತಿಭೆ ನಮಗೆ ಯಾರನ್ನು ನೆನಪಿಸ್ತದೆ ಅಂದರೆ ಶಿವರಾಮ ಕಾರಂತರನ್ನು ನೆನಪಿಸ್ತದೆ, ಬನ್ನಂಜೆ ಗೋವಿಂದಾಚಾರ್ಯರನ್ನು ನೆನಪಿಸ್ತದೆ.
ಹ್ಮ್ ಹ್ಮ್
ಶಾಲೆಯ ವಿದ್ಯಾಭ್ಯಾಸ ಇಲ್ಲದಿದ್ದರೂ ಕೂಡ ಅದ್ಭುತವಾದಂತಹ ಪ್ರತಿಭೆಯನ್ನು ತಮ್ಮ ಸಾಂಸ್ಕೃತಿಕ ಕೃಷಿಯ ಮೂಲಕ ಹೇಗೆ ಮಾಡಿ ತೋರಿಸ್ಬೋದು ಎಂಬುದಕ್ಕೆ ಲೀಲಾವತಿ ಬೈಪಡಿತ್ತಾಯರು ಒಂದು ದೊಡ್ಡ ಉದಾಹರಣೆ ಮತ್ತು ಒಂದು ದೊಡ್ಡ ವಿಪ್ಲವವನ್ನು, ಕ್ರಾಂತಿಯನ್ನೇ ಮಾಡಿದ್ದಾರೆ. ಹರಿಕಥೆಯಲ್ಲೆಲ್ಲ ಒಂದು ಎರಡು ಗಂಟೆ ಹರಿದಾಸರು, ಮಹಿಳಾ ಹರಿದಾಸರು ಮಾಡ್ಬೋದು, ಆದರೆ ಯಕ್ಷಗಾನ ತಾಳಮದ್ದಳೆಯಲ್ಲಿಯೂ ಮಾಡ್ಬೋದು. ಆದರೆ ಯಕ್ಷಗಾನ ಆಟದಲ್ಲಿ ಅದು ಅಸಂಭವ.
ಅದು ರಾತ್ರಿ ಇಡೀ.
ರಾತ್ರಿ ಇಡೀ, ಯಾಕಂದರೆ ಶಾರೀರಿಕವಾಗಿಯೂ ಅವರಿಗೆ ನೈಸರ್ಗಿಕವಾಗಿಯೂ ಹಲವಾರು ತೊಂದರೆಗಳು ಉಂಟು. ಅದೆಲ್ಲವನ್ನು ಮೀರಿ ನಿಂತು ಪ್ರವಾಹಕ್ಕೆ ಈಜಿರಾಗಿ ಈದಿ ತನ್ನ ಪತಿಯ ಪೂರ್ಣವಾದಂತಹ ಸಹಕಾರದಿಂದ ಒಂದು ದೊಡ್ಡ ಕ್ರಾಂತಿಯನ್ನು ಮಾಡಿ ಲೀಲಾವತಿ ಬೈಪಡಿದಾರು ಒಂದು ಅದ್ಭುತವಾದಂತಹ ತಮ್ಮ ಆ ಸಾಹಸವನ್ನೇ ಮಾಡಿದ್ದಾರೆ. ಬಹುಶಃ ಹಲವಾರು ಮಹಿಳಾ ಭಾಗವತರು ಬರ್ಬೋದು, ಮುಂದೆಯೂ ಬರ್ಬೋದು. ಆದರೆ ಅವರ ಶಾರೀರ ಉಳ್ಳಂತಹ ಭಾಗವತರು ಬಹುಶಃ ಬಹಳ ವಿರಳ, ಸಿಗಲಿಕ್ಕೆ ಬಹಳ ಕಷ್ಟ. ಹಾಗೆ ಒಂದು ದೊಡ್ಡ ಸಾಹಸವನ್ನೇ ಅವರು ಕೈಗೊಂಡಿದ್ದಾರೆ. ಶಾಸ್ತ್ರೀಯ ಸಂಗೀತದಲ್ಲಿ ಒಂದು ಹತ್ತು ವರ್ಷಗಳ ಕಾಲ ಅಭ್ಯಾಸ ಮಾಡಿದಂತಹ ಅವರು ಯಕ್ಷಗಾನ ತಾಳಮದ್ದ ಯಕ್ಷಗಾನ ತಾಳ ಯಕ್ಷಗಾನ ರಂಗಕ್ಕೆ ಭಾಗವತಿಕೆಗೆ ಶಾಸ್ತ್ರೀಯ ಸಂಗೀತ ಯಾವ ರೀತಿಯಲ್ಲಿ ಸಹಕಾರಿಯಾಗ್ತದೆ ಎಂಬುದಕ್ಕೆ ಪ್ರತ್ಯಕ್ಷವಾದಂತಹ ನಿದರ್ಶನ ಅವರು. ಅಂತೂ ನಮಗೆಲ್ಲ ಗೊತ್ತಿದ್ದ ಹಾಗೆ ಜಾತಸ್ಯ ಮರಣಂ ಧ್ರುವಂ, ಯಾವಾಗ ಬರ್ತದೆ ಅಂತ ಗೊತ್ತಿಲ್ಲ. ಆದರೂ ಕೂಡ ತಮ್ಮ ಎಪ್ಪತ್ತೆಂಟನೇ ಎಪ್ಪತ್ತೆಂಟನೇ ವಯಸ್ಸಿನಲ್ಲಿ ಸುದೀರ್ಘವಾದಂತಹ ಸುದೀರ್ಘ ಸುದೀರ್ಘವಾದಂತಹ ಒಂದು ಅವಧಿಯವರೆಗೆ ತನ್ನ ಬಾಳನ್ನು ತಾಯಿಯ ಸಾಂಸ್ಕೃತಿಕ ಕಲಾ ಸೇವೆಯ ಮೂಲಕವಾಗಿ ಅವರು ಸಮರ್ಪಣೆಗೊಳಿಸಿದ್ದಾರೆ.
ಪೂರ್ಣಾಯುಷ್ಯ ಪೂರ್ಣಾಯುಷ್ಯ ಪೂರ್ಣಾಯುಷ್ಯ
ಅವರನ್ನು ಮತ್ತೊಮ್ಮೆ ಹುಟ್ಟಿ ಬರ್ತಾರೆ ನನಗೆ ಗೊತ್ತಿಲ್ಲ, ಆದರೆ ಅವರದ್ದಾದಂತಹ ಪ್ರತಿಭೆ, ಮುಖ್ಯವಾಗಿ ಮಾತೆಯರ ಒಂದು ಪ್ರತಿಭೆ ಯಕ್ಷಗಾನ ಕಲಾರಂಗಕ್ಕೆ ಅದು ಮತ್ತೆ ಮತ್ತೆ ಮರುಕಳಿಸುವ ನೆನಪು, ಮರುಕಳಿಸುವಾಗ ಅವರ ನೆನಪು ನಮಗೆ ಬರಬೇಕು. ಅದು ನಮಗೆ ನಾವು ಅವರಿಗೆ ಸಲ್ಲಿಸುವಂತಹ ದೊಡ್ಡ ಶ್ರದ್ಧಾಂಜಲಿ ಆಗ್ತದೆ. ಅಂತೂ ವೈದಿಕ ಧರ್ಮದಲ್ಲಿ ಹೇಳಿದ ಹಾಗೆ ಅವರಿಗೆ ಮರಣ ಎಂಥ ಮರಣ ಅಂದರೆ ಗಂಡ ಇರುವಾಗಲೇ ಅವರಿಗೆ ಮರಣ, ಮುತ್ತೈದೆ ಮರಣ. ಹಾಗೊಂದು ಮುತ್ತೈದೆ ಮರಣವನ್ನು ಅವರು ಪಡೆದಿದ್ದಾರೆ. ಅವರ ಆತ್ಮಕ್ಕೆ ಚಿರಶಾಂತಿಯನ್ನು ಕೋರುವುದರೊಂದಿಗೆ ಹರಿಕಥಾ ಪರಿಷತ್ತಿನ ವತಿಯಿಂದ ಅಗಲಿ ಹೋದಂತಹ ದಿವ್ಯ ಚೇತನಕ್ಕೆ ಭಗವಂತ ಸದ್ಗತಿಯನ್ನು ಕೊಡಲಿ ಮತ್ತು ಅವರ ಕುಟುಂಬಕ್ಕೆ ಮತ್ತು ಅವರ ಕಲಾಬಂಧುಗಳಿಗೆ ಎಲ್ಲರಿಗೂ ಕೂಡ ಅವರ ದುಃಖವನ್ನು, ವೇದನೆಯನ್ನು, ಅವರು ಅಗಲಿ ಹೋದಂತಹ ವೇದನೆಯನ್ನು ಸಹಿಸುವಂತಹ ಶಕ್ತಿಯನ್ನು ಕೊಡಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ.
ಸಂಜೆ
ಬಾರಿ
ಶ್ರೀಮತಿ ಲೀಲಾವತಿ ಬೈಪಾಡಿತ್ತಾಯರ ಪರಿಚಯ ನಮಗೆ ಸಾಧಾರಣ ಸಾವಿರದ ಒಂಬೈನೂರ ಎಂಬತ್ತೊಂದರಿಂದ.
ಬಾರಿ. ಅದು ಅದು ಸತೀಶ್ ಮಲ್ಪೆ ಸತೀಶ್ ಸತೀಶ್ ಮಲ್ಪೆ ಅದು ಮಲ್ಪೆ.
ನಮ್ಮ ಮಹಾಮಾಯಿ ಯಕ್ಷಗಾನ ಮಹಾಮಾಯಿ ದೇವಸ್ಥಾನದ ವಾಗೀಶ್ವರಿ ಯಕ್ಷಗಾನ ಕಲಾವರ್ಧಕ ಸಂಘದಲ್ಲಿ ಹಿಮ್ಮೇಳ ತರಗತಿಯ ತರಗತಿಯನ್ನು ಪ್ರಾರಂಭಿಸುವ ಎನ್ನುವಂಥ ಉದ್ದೇಶದಿಂದ ಎಂಬತ್ತೆರಡು, ಎಂಬತ್ತ್ಮೂರು ಮತ್ತು ಎಂಬತ್ತ್ಮೂರು, ಎಂಬತ್ನಾಲ್ಕರಲ್ಲಿ ನಾವು ತರಗತಿ ಕ್ಲಾ ತರಗತಿ ಮಾಡ್ತಿದ್ದೆವು. ಆಗ ಹರಿನಾರಾಯಣ ಬೈಪಾಡಿತ್ತಾಯರು ನಮಗೆ ಕಲಿಸಲಿಕ್ಕೆ ಬಂದವರು. ಆ ಆಗ ಆ ಸಂದರ್ಭದಲ್ಲಿ ಇವರು ಭಾಗವತಿಕೆಯನ್ನು ಮಾಡ್ತಿರಲಿಲ್ಲ. ಹಾಗೆ ಹರಿನಾರಾಯಣ ಬೈಪಾಡಿತ್ತಾಯರೇ ನಮಗೆ ಚೆಂಡೆ, ಮದ್ದಳೆ ಮತ್ತು ಭಾಗವತಿಕೆ ಇದನ್ನೆಲ್ಲ ಕಲಿಸ್ತಾ ಇದ್ದವರು. ಅದರ ಬಳಿಕ ಲೀಲಕ್ಕ ಪದ್ಯ ಹೇಳುವುದಕ್ಕೆ ಪ್ರಾರಂಭಿಸಿದರು. ಸಾಧಾರಣ ನನ್ನ ಅಂದಾಜು ಪ್ರಕಾರ ತೊಂಬತ್ತೈದರಿಂದ ಎಂಬತ್ತೈದರಿಂದ ಅವರು ಯಕ್ಷಗಾನ ರಂಗದಲ್ಲಿ ಪದ್ಯ ಹೇಳುವುದಕ್ಕೆ ಪ್ರಾರಂಭಿಸಬೇಕು ಅಂತ ನಾನು ಎಣಿಸುವುದು. ಯಾಕೆಂದರೆ ಮತ್ತೆ ನಮ್ಮದು ನಾನು ಎಂಬತ್ತ ಏಳರಲ್ಲಿ ಕಾರ್ಕಳಕ್ಕೆ ನಾನು ಸ್ಥಳಾಂತರಗೊಂಡೆ. ಆ ಸಂದರ್ಭದಲ್ಲಿ ಮತ್ತೆ ಆ ಸುತ್ತಮುತ್ತ ಆಟ ಇದ್ದಾಗ ಅರ್ವ ಮೇಳದಲ್ಲಿ ಅವರು ಭಾಗವತರಾಗಿದ್ದರು. ಆ ಸಂದರ್ಭದಲ್ಲಿ ಅವರು ಅರ್ವದಲ್ಲೇ ನೆಲೆ ನಿಂತಿದ್ದರು. ಮೊದಲು ಇಲ್ಲಿ ಎಕ್ಕಾರ್ನ ಹತ್ರ ಇದ್ದದ್ದು ಕಟೀಲಿನಲ್ಲಿ ಅವರು.
ಹ್ಮ್.
ಎಂಬತ್ತ ಐದರ ನಂತರ ಅರ್ವ ಮೇಳಕ್ಕೆ ಸೇರಿದ ಮೇಲೆ ಅವರು ಅರ್ವದಲ್ಲೇ ನೆಲೆ ನಿಂತು ಅಲ್ಲಿಂದ ಸುತ್ತಮುತ್ತ ಆಗುವಂಥ ಆಟಗಳಿಗೆ ಹೋಗ್ತಿದ್ದರು. ಮತ್ತು ಕಾರ್ಕಳದ ಸುತ್ತಮುತ್ತ ಎಲ್ಲಿಯಾದರೂ ಇದ್ದರೆ ನಮ್ಮ ಮನೆಯಲ್ಲಿ ಬಂದು ನಿಲ್ತಾ ಇದ್ದವರು ಲೀಲಕ್ಕ ಮತ್ತು ಹರಿನಾರಾಯಣ ಬೈಪಾಡಿತ್ತಾಯರು. ಅವರ ಮಗ ಸಹ ಒಂದು ವರ್ಷ ನಮ್ಮ ಮನೆಯಲ್ಲಿ ಇದ್ದುಕೊಂಡು ಕಾಲೇಜಿಗೆ ಹೋಗ್ತಿದ್ದ ಅಲ್ಲಿ ಭುವನೇಂದ್ರ ಕಾಲೇಜಿಗೆ.
ಹೌದು.
ಹಾಗೆ ಇವರು ಹಗಲಿನಲ್ಲಿ ನಮ್ಮ ಮನೆಯಲ್ಲಿ ಬಂದು ರೆಸ್ಟ್ ಮಾಡಿ ಮತ್ತೆ ರಾತ್ರಿ ಪುನಃ ಆಟಕ್ಕೆ ಹೋಗ್ತಿದ್ದರು. ಅವರ ಹತ್ರ ಬುಲೆಟ್ ಬೈಕ್ ಒಂದಿತ್ತು. ಎಷ್ಟು ಸಾಮಾನ್ಯವಾದಂತಹ ಜೀವನ ಕ್ರಮ ಅಂತ ಹೇಳಿದರೆ ಅವರಿಗೆ ಏನು ವಿಶೇಷ ಏನಾದರೂ ಮಾಡಿದರೆ ಅವರಿಗೆ ಮತ್ತೆ ಸಿಟ್ಟೇ ಬರೋದು, ಯಾಕೆ ಮಾಡಿದರೆ ಇದೆಲ್ಲ ಅಗತ್ಯವೇ ಇರಲಿಲ್ಲ ನೀವು ಹಾಗೆ ಇದು.
ಸತೀಶ್
ಮತ್ತು ಅದು ಕಡೆ ಕಡೆಗೆ ಹೇಳ್ತಿದ್ರು, ನಮಗೆ ಸಿಂಪಲ್ ಊಟ ಸಾಕಾಗ್ತದೆ, ಗಂಜಿ ಇದ್ದರೂ ಸಾಕು ನಮಗೆ, ಬೇರೆ ಏನು ಮಾಡಬಾರ್ದು ಎನ್ನುವಂಥ ಕಟ್ಟುನಿಟ್ಟಿನ ಒಂದು ಹೇಳಿ ಹೋಗ್ತಿದ್ರು ಅವರು.
ಕಲರ್ ಕಲರ್.
ಹಾಗೆ ಹಲವು ವರ್ಷ ನಮ್ಮ ಮನೆಯಲ್ಲಿ ಅವರು ಸುತ್ತಮುತ್ತ ಆಟ ಇದ್ರಲ್ಲಿ ಬರ್ತಿದ್ದರು.
ಹಾಂ,
ಭಾರಿ ಅದರ ನಂತರ ಅವರು ಅರ್ವದಿಂದ ತಳಕಳಕ್ಕೆ ಬಂದರು. ತಳಕಳದಲ್ಲಿ ಅವರು ತ ಜಾಗ ತಗೊಂಡು ಅಲ್ಲಿ ಮನೆ ನಿರ್ಮಿಸಿ ಒಂದು ಸಣ್ಣ ಮಟ್ಟಿನ ಗುಡಿಸಲಿನ ಹಾಗೆ ಅಂತ ಹೇಳ್ಬೋದು. ಗುಡಿಸಲು ಅಂತ ಹೇಳಿದರೆ ಒಂದು ಸೈಡಿಗೆ ಮಾತ್ರ ಸ್ವಲ್ಪ ಟಾರ್ಸ್ ಇದರದ್ದು ಟ್ಯಾರಿಸ್ ಇದಿತ್ತು ಒಂದು ಪೋರ್ಷನ್, ಅದೆಲ್ಲಿ ಅದರೊಂದು ಇನ್ನೂರು ಸ್ಕ್ವೇರ್ ಫೀಟ್ನಷ್ಟು ಇರ್ಬೋದು.
ಹೌದು. ಕೊಂಚ ಕೊಂಚ
ಮತ್ತು ಎದುರುಗಡೆಗೆ ತಗಡಿನ ಚಪ್ಪರ, ತಗಡಿನ ಶೀಟ್ ಹಾಕಿ ಒಂದು ಮನೆ ಅದು. ಅಂತಹ ಒಂದು ಸಣ್ಣ ಮಟ್ಟಿನ ಮನೆ ಮಾಡಿ ಅವರು ಅಷ್ಟು ಕಷ್ಟದಲ್ಲಿದ್ದವರು. ಹಾಗೆ ಒಂದು ಮನೆ ಮಾಡಿಕೊಂಡು ತಳಕಳಲ್ಲಿ ನಿಂತರು. ತಳಕಳ ಮೇಳ ಮೇಳದಲ್ಲಿ ಅವರು ಭಾಗವತರಾಗಿ ದುಡಿತಿದ್ದರು. ಅದೇ ರೀತಿ ಹರಿನಾರಾಯಣ ಬೈಪಾಡಿತ್ತಾಯರು ಹಿಮ್ಮೇಳದಲ್ಲಿದ್ದರು. ಹಾಗೆ ಆನಂತರ ಮತ್ತು ಅಲ್ಲಿಯೂ ಮತ್ತು ಕ್ಲಾಸ್ ಮಾಡಲಿಕ್ಕೆ ಪ್ರಾರಂಭಿಸಿದರು. ಧರ್ಮಸ್ಥಳ ಮೇಳದಲ್ಲಿ ಕೇಂದ್ರದಲ್ಲಿ ತರಗತಿಯನ್ನು ಮಾಡ್ತಿದ್ದರು ಇಬ್ಬರು ಕೂಡ. ಲೀಲಕ್ಕ ಪದ್ಯ ಕಲಿಸಿಕೊಡ್ತಿದ್ರು. ಹಾಗೆ ಹರಿನಾರಾಯಣ ಬೈಪಾಡಿತ್ತಾಯರು ಹಿಮ್ಮೇಳದ ತರಗತಿಯನ್ನು ಅಲ್ಲಿ ಧರ್ಮಸ್ಥಳ ಸುಮಾರು ವರ್ಷ ನಡೆಸಿದ್ದಾರೆ ಅವರು. ಹಾಗೆ ಬ ಬಹಳಷ್ಟು ಸಿಂಪಲ್ ಜೀವನವನ್ನು ನಡೆಸಿದಂತಹ ಶ್ರೀಯುತ ಹರಿನಾರಾಯಣ ಬೈಪಾಡಿತ್ತಾಯರು ಹಾಗೂ ಅವರ ಮಡದಿಯಾದಂತಹ ಲೀಲಕ್ಕ ಜನಮಾನಸದಲ್ಲಿ ಹೇಗೆ ಅಂತ ಹೇಳಿದರೆ ತಾಯಿ ಅಂತ, ಅಮ್ಮ ಅಂತಲೇ ಅವರನ್ನು ಕರೆಯುವುದು ಮಕ್ಕಳೆಲ್ಲ ಅಲ್ಲಿ ಕಲೀಲಿಕ್ಕೆ ಬಂದ ಮಕ್ಕಳೆಲ್ಲ. ಕೊರೋನಾದ ಟೈಮ್ದಲ್ಲಿ ತಳಕಳ ಮೇಳದ ಆ ಸುತ್ತಮುತ್ತ ತಳಕಳ ಮೇಳದ ಕ್ಕೆ ಸಂಬಂಧಪಟ್ಟಂತಹ ತಿಮ್ಮಕ್ಕ ಪೂಜಾರನ್ನ ಮೊಮ್ಮಕ್ಕಳಿಗೆ ಅಥವಾ ಆ ಸುತ್ತಮುತ್ತಲಿದ್ದಂತಹ ಸಾಧಾರಣ ಒಂದು ಇಪ್ಪತ್ತೈದು ಜನಕ್ಕೆ ಭಾಗವತಿಗೆ ಚೆಂಡೆ ಮತ್ತು ಮದ್ದಳೆ ಇದನ್ನಷ್ಟನ್ನು ಕಲಿಸ್ಕೊಟ್ಟಿದ್ದಾರೆ. ಈಗ ತಳಕಳ ಮೇಳದಲ್ಲಿ.
ಒಂದು ಸಮರ್ಥವಾಗಿ ನಿರ್ ನಿರ್ವಹಿಸುವಂಥ ಒಂದು ಮಕ್ಕಳ ತಂಡವೇ ಉಂಟು. ಅಲ್ಲಿ ಭಾಗವತಿಕೆ ಆಗಲಿ ಚೆಂಡೆ ಮದ್ದಲೆ ಆಗಲಿ ಎಲ್ಲ ಮಕ್ಕಳೇ.
ನಮಗೆ ನೋಡಿ ಆಶ್ಚರ್ಯ ಆಯಿತು.
ಅದಕ್ಕೆ ಕಲಿಸಿಕೊಟ್ಟದ್ದು ಹೌದು, ಅದನ್ನು ಕಲಿಸಿಕೊಟ್ಟದ್ದು ಲೀಲಕ್ಕ ಮತ್ತು ಬೈಪಡಿತ್ತಾಯರು.
ಹೌದು.
ಅಂತಹ ಒಂದು ಹಣ ಯಾರ ಹತ್ರ ಹಣ ತಗೊಳ್ತಿಲ್ಲ ಆ ಮಕ್ಕಳ ಹತ್ರ ಎಲ್ಲ. ದೊಡ್ಡವರು ಯಾರಾದರೂ ಕಲೀಲಿಕ್ಕೆ ಬಂದಾಗ ಅವ್ರ ಹತ್ರ ಮಾತ್ರ ತಗೊಳ್ತಿದ್ರು ಬಿಟ್ಟರೆ ಮಕ್ಕಳ ಹತ್ರ ಅವರು ಒಂದು ಏನು ಹಣ ಚಿಕ್ಕಾಸನ್ನು ಪಡೆಯದೆ ಯಕ್ಷಗಾನದ ಒಂದು ಧಾರೆಯನ್ನು ಎರೆದುಕೊಟ್ಟಿದ್ದಾರೆ ಅವರು ಆ ಶಿಕ್ಷಣ ಮೂಲಕವಾಗಿ. ಅಂತಹ ಲೀಲಕ್ಕ ಇವತ್ತು ನಮ್ಮನ್ನು ಅಗಲಿದ್ದಾರೆ. ಆದರೆ ಅವರ ಕಡೆಯ ದಾರುಣವಾದಂತಹ ಸ್ಥಿತಿಯನ್ನು ಕಾಣುವಾಗ ಅವರು ಆ ರೀತಿ ಅಗಲಿಕೆ ಒಂದು ಲೆಕ್ಕದಲ್ಲಿ ಅದು ಸರಿ ಅಂತ ಕಾಣ್ತದೆ.
ಹ್ಞೂ.
ಇಲ್ಲಾಂದರೆ ಅವರು ಅಕ್ಟೋಬರ್ ತಿಂಗಳಲ್ಲಿ ಅವರು ಬಿದ್ದು ಅವರಿಗೆ ಸೊಂಟದ ಕೀಲಿನಲ್ಲಿ ಏನೋ ತೊಂದರೆಯಾಗಿ ಅವರು ಬೆಡ್ ರಿಡನ್ ಆಗಿದ್ದರು. ಏಳಲಿಕ್ಕೆ ಆಗ್ತಿರಲಿಲ್ಲ ಅವರಿಗೆ. ಕಡೆ ಕಡೆಗೆ ಒಂದು ಇಪ್ಪತ್ತು ದಿವಸದಿಂದ ಸಾಧಾರಣ ಕೋಮಾದ ಸ್ಟೇಜ್ನಲ್ಲಿದ್ದರಂತೆ. ಹಾಗೆ ಅಂತಹ ಸ್ಥಿತಿಯಲ್ಲಿ ಅವರು ಆ ರೀತಿಯಾಗಿ ಬದುಕುವುದಕ್ಕಿಂತ ಇಂತಹ ಒಂದು ಮರಣ, ಒಳ್ಳೆಯ ಮರಣ ಸಿಕ್ಕಿದೆ. ಮುತ್ತೈದೆ ಭಾಗ್ಯ ಭಾಗ್ಯ ಇವರು ವಕೀಲರು ಹೇಳಿದ ಹಾಗೆ ಮುತ್ತೈದೆ ಭಾಗ್ಯ ಸಿಕ್ಕಿದೆ. ಅಂತಹ ಲೀಲಕ್ಕನ ಆತ್ಮಕ್ಕೆ ಚಿರಶಾಂತಿ ದೊರೆಯಲಿ. ಇಂತಹ ಒಂದು ಶಿಕ್ಷಣವನ್ನು ನೀಡುವಂತಹ ಒಂದು ವ್ಯಕ್ತಿತ್ವದವರು ಇನ್ನು ಮುಂದಕ್ಕೆ ಅವರ ಅನುಗ್ರಹದಿಂದ ಮುಂದೆ ಬರಲಿ ಅಂತ ಹೇಳಿಕೊಳ್ತಾ ಈ ಅವಕಾಶವನ್ನು ಕೊಟ್ಟದಕ್ಕೆ ಮತ್ತೊಮ್ಮೆ ವಂದಿಸುತ್ತಾ ಲೀಲಕ್ಕನಿಗೆ ಮತ್ತೊಮ್ಮೆ ಪ್ರಣಾಮಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಯಕ್ಷ ಮಂಜೂಷದವರು ನಮ್ಮ ಕಲ್ಯಾಣ
ಅಧ್ಯಕ್ಷರು ಹೇಳ್ತಾರೆ ಹರಿಕಥೆ
ಎಲ್ಲರಿಗೂ ನನ್ನ ನಮಸ್ಕಾರ. ಲೀಲಕ್ಕನ ಆತ್ಮಕ್ಕೆ ಮನಸಾರೆ ವಂದಿಸುತ್ತಾ ಒಂದೆರಡು ನುಡಿ ನಮನಗಳನ್ನು ತಮ್ಮ ಮುಂದಿಡ್ತಾ ಇದ್ದೇನೆ.
ಅಲ್ಲ, ಇವತ್ತು ನಮಗೆ ಇನ್ಶೂರೆನ್ಸ್ ಕಂಪನಿ ಬರ್ತದೆ ಆಟೋಮೆಟಿಕ್.
ಲೀಲಕ್ಕ ಗಂಡು ಕಲೆಯಲ್ಲಿ ಹೆಣ್ಣು ಸ್ವರವನ್ನು ಮೊಳಗಿಸಿ ಕ್ರಾಂತಿ ಮಾಡಿದಂತಹ ವೀರ ಮಹಿಳೆ ಅಂತ ಹೇಳ್ಬೋದು. ಅಂತಹ ಒಂದು ಕಂಚಿನ ಕಂಠ ಅವರದ್ದು. ಆ ಕಂಚಿನ ಕಂಠ ಒಂದೆರಡು ದಿನದಲ್ಲ, ನಲವತ್ತು ವರ್ಷ ಈ ಕಂಠವನ್ನು ಮೊಳಗಿಸಿದವರು ಲೀಲಕ್ಕ.
ಯಕ್ಷಗಾನ ಪರಿಷತ್ ಮೀಟಿಂಗ್ ಹರಿಕಥಾ ಅಧ್ಯಕ್ಷರ ಮೂಲ.
ಇದಕ್ಕೆ ಮನಸೋತು ಏನೋ ಗೊತ್ತಿಲ್ಲ, ನಮ್ಮ ರಾಜ್ಯ ಸರ್ಕಾರ ತಡವಾಗಿ ಆದರೂ ಒಂದು ರಾಜ್ಯೋತ್ಸವ ಪ್ರಶಸ್ತಿ ಕೊಟ್ರಲ್ಲ, ಅದು ಈ ನಮ್ಮ ಮಹಿಳಾ ಸಂಘಕ್ಕೆ ಅಥವಾ ಮಹಿಳಾ ಇದಕ್ಕೆ ದೊರೆತಂತಹ ಒಂದು ಗೌರವ, ಅತ್ಯಂತ ಪ್ರತಿಷ್ಠೆ ಅಂತ ಹೇಳಿ ಭಾವಿಸ್ತಾ ಇದ್ದೇನೆ.
ಹೌದು. ಜನರಿಗೆ.
ನಿಜವಾಗ್ಲೂ ಲೀಲಕ್ಕ ಯಕ್ಷಗಾನ ಕ್ಷೇತ್ರಕ್ಕೆ ಒಂದು ದೊಡ್ಡ ಆಸ್ತಿ ಇತ್ತು. ರಾಜ್ಯೋತ್ಸವ ಪ್ರಶಸ್ತಿ ಸಿಕ್ಕಿದಾಗ ಅವರಿಗೆ ಐದು ಲಕ್ಷ ರೂಪಾಯಿ ಸಿಕ್ಕಿತು, ಇಪ್ಪತ್ತೈದು ಗ್ರಾಮ್ ಚಿನ್ನವೂ ಕೊಟ್ಟು ಅವರನ್ನು ಪುರಸ್ಕಾರ ಮಾಡಿದ್ದಾರೆ. ಇದು ದೊಡ್ಡ ಆಸ್ತಿ ಅವರಿಗೆ.
ಹೌದು.
ಯಾಕೆ ಹೇಳಿದ್ರೆ ಅಷ್ಟೊಂದು ಸರಳ ಜೀವನ, ಸಜ್ಜನಿಕೆ, ವಿನಯತೆ ಮತ್ತೆ ಹೇಳುವುದೇ ಬೇಡ ಅವರದ್ದು, ಅಷ್ಟೂ ಒಂದು ವಿನಯಪೂರ್ಣರವರು. ಚಾರಿತ್ರ್ಯವೂ ಅಷ್ಟೇ ಹೊಗಳುವಂಥದ್ದು. ನಿಜವಾಗ್ಲೂ ಲೀಲಕ್ಕ ಶಾಲೆಗೆ ಹೋದವರು, ಏಳು ವರ್ಷ ಸಂಗೀತ ಅಭ್ಯಾಸ ಮಾಡಿದ್ದಾರೆ. ಆ ನಂತರ ಹಿಂದಿಯಲ್ಲಿ ವಿಶಾರದ ಪೂರೈಸಿದರು.
ನಂತರ ಮದುವೆ ಇಪ್ಪತ್ತ್ಮೂರನೇ ವರ್ಷದಲ್ಲಿ ಅವರಿಗೆ ಮದುವೆ ಆಯಿತು. ಮದುವೆಯಾಗಿ ಬಂದ ಕೂಡಲೇ ಹರಿನಾರಾಯಣ ಬೈಪಾಡಿತಾಯರು ಯಕ್ಷಗಾನ ಕ್ಷೇತ್ರದವರು, ಇವರು ಕರ್ನಾಟಕ ಸಂಗೀತ ಕ್ಷೇತ್ರದವರು. ಓ, ನಾನು ಕರ್ನಾಟಕ ಸಂಗೀತ ಕ್ಷೇತ್ರದಿಂದ ಬಂದಿದ್ದೇನೆ, ಯಕ್ಷಗಾನ ಕ್ಷೇತ್ರದಲ್ಲಿ ನಾನು ಏನು ಮಾಡಲಿಕ್ಕೆ ಸಾಧ್ಯ, ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ ಇಲ್ಲ ಹೇಳಿರುವಾಗ ಇವರ ಸ್ವರವನ್ನು ಗಮನಿಸಿ ಅದಕ್ಕೆ ಪ್ರೋತ್ಸಾಹ ಕೊಟ್ಟವರು ಹರಿನಾರಾಯಣ ಬೈಪಾಡಿತ್ತಾಯರು. ಇಲ್ಲ ಬಾ, ನನ್ನೊಟ್ಟಿಗೆ ಬಾ, ರಾತ್ರಿ ಬಾ, ಮೇಳದಲ್ಲಿ ನೀನು ನೋಡು, ಅವರ ಹಾಡನ್ನು ಕೇಳು, ಒಂದೆರಡು ಪದ್ಯನ ನೀನು ಸಹ ಹಾಡು. ಹೀಗೆ ಎರಡೆರಡೇ ಪದ್ಯವನ್ನು ಒಂದೊಂದು ಪ್ರಸಂಗ ಹಾಡಿ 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 ಇಡೀ ಪ್ರಸಂಗವನ್ನು ಇಡೀ ರಾತ್ರಿ ಹಾಡುವಷ್ಟು ಅವರನ್ನು ಪ್ರೋತ್ಸಾಹ ಕೊಟ್ಟು ಅವರನ್ನು ಸಮರ್ಥರನ್ನಾಗಿ ಮಾಡಿಸಿದವರು ಹರಿನಾರಾಯಣ ಬೈಪಾಡಿತ್ತಾಯರು. ಎಷ್ಟೋ ಬಾರಿ ಲೀಲಕ್ಕ ನನ್ನ ಹತ್ರ ಹೇಳಿದ್ದುಂಟು. ಹೀಗೆ ಆಟಕ್ಕೆ ನಾವು ಟೆಂಟ್ ಮೇಳಗಳು, ಟೆಂಟ್ ಮೇಳದಲ್ಲಿ ಹೋದರೆ ಒಂದು ಎರಡು ಮೂರು ದಿನ ಅಲ್ಲೇ ಇಡಬೇಕಾಗ್ತದೆ. ಹೀಗೆಲ್ಲ ಇರುವಾಗ ಪ್ರತಿದಿನ ಇಡೀ ರಾತ್ರಿ ಭಾಗವತಿಕೆ ಮಾಡಬೇಕಿತ್ತು. ಹೀಗೆ ಮಾಡುವಾಗ ಇವರು ಯಾವಾಗಲೂ ಮದ್ದಳೆ ಬಾರಿಸ್ತಾ ಇದ್ರು ಹರಿನಾರಾಯಣ ಬೈಪಾಡಿತ್ತಾಯರು. ಓ, ಭಾಗವತಿಕೆಗೆ ಮೇಲೆ ಸ್ಥಾನ, ಇದು ಎರಡನೇ ಸ್ಥಾನ ಅಂತ ಹೇಳಿ ಏನಾದರೂ ತನ್ನ ಗಂಡನಿಗೆ ಇವರಿಗೆ ಏನಾದರೂ ಅನಿಸ್ತದೋ ಏನೋ ಅಂತ ಹೇಳಿ ಒಂದು ಮನೋಭಾವ ಅವರಿಗೆ ಇತ್ತು. ಆದರೆ ಒಂದು ದಿನವೂ ಅದನ್ನು ತೋರ್ಪಡಿಸದೆ ಅಂಥ ಒಂದು ಮಡಿವಂತಿಕೆಯ ಕಾಲ ಅದು. ಒಂದು ಯಕ್ಷಗಾನ ನೋಡಿದರೆ ಆರು ರಂಗಪೂಜೆ ನೋಡಬೇಕು ಅಂತ ಹೇಳುವಂತಹ ಒಂದು ಸ್ಥಿತಿ ಆಗಿತ್ತು. ಆದರೆ ಲೀಲಕ್ಕ ಹೇಳ್ತಾ ಇದ್ದದ್ದು, ರಂಗಸ್ಥಳವೇ ನನಗೆ ರಂಗಪೂಜೆ, ಅದನ್ನು ನಾನು ಪೂಜಿತ ಪೂಜಿತ ಭಾವನದಿಂದ ನಾನು ಅದನ್ನು ಆರಾಧಿಸ್ತಾ ಇದ್ದೇನೆ. ಎಷ್ಟೋ ಜನರಿಗೆ ನನ್ನ ಈ ಭಾಗವತಿಗೆ ಆನಂದ ಕೊಟ್ಟಿರ್ಬೋದು, ಆದರೆ ನನ್ನ ಪತಿ ಹರಿನಾರಾಯಣ ಬೈಪಾಡಿತ್ತಾಯರ ಪ್ರೋತ್ಸಾಹದಿಂದಾಗಿ, ಅವರ ಪೂರ್ಣ ಸಹಕಾರದಿಂದಾಗಿ, ಅವರು ಗುರು ಸಮಾನರಾಗಿದ್ದರಿಂದ ನನಗೊಂದು ಆತ್ಮಾನಂದ ಈಗ ದೊರಕಿತು, ಅಷ್ಟು ಸಂತೃಪ್ತಿಯಾಗಿದೆ ಅಂತ ಹೇಳಿ ಎಷ್ಟೋ ಬಾರಿ ನಮ್ಮ ಹತ್ರ ಹೇಳಿ ಹೇಳಿದ್ದುಂಟು. ಅಂತಹ ಒಂದು ಕ್ರಾಂತಿಯನ್ನು ಮಾಡಿದಂತಹ ಏಕೈಕ ಮಹಿಳೆ ಅಂತ ಹೇಳಿದರೆ ಲೀಲಾವತಿ ಬೈಪಾಡಿತ್ತಾಯರು. ಈ ಮುಂದೆಯೂ ಯಾರೂ ಮಾಡಿಲ್ಲ, ಇನ್ನು ಮುಂದೆಯೂ ಅಂತಹ ಟೆಂಟ್ಗಳ ಮೇಳದಲ್ಲಿ ಹೋಗಿ ಯಾವ ಮಹಿಳೆಯರು ಅಷ್ಟು ಸಾಧನೆ ಮಾಡಲಿಕ್ಕಿಲ್ಲ. ಅಂತಹ ಸಾಧಕ ಶ್ರೇಷ್ಠರು ಲೀಲಕ್ಕ. ಯಕ್ಷಮಂಜಳಕ್ಕೂ ಅವರಿಗೂ ಏನು ಕನೆಕ್ಷನ್ ಅಂತ ಹೇಳಿದರೆ, ಯಕ್ಷಮಂಜಳ ಸ್ಟಾರ್ಟ್ ಆದ ಎರಡು ಸಾವಿರದ ಒಂಬತ್ತರಲ್ಲಿ. ಪ್ರಾರಂಭದಲ್ಲಿ ನಾನು ಅವರನ್ನು ವಿನಂತಿಸಿದ್ದೇನೆ, ನೀವು ದೊಡ್ಡ ಕೀರ್ತಿ ಪಡೆದಂತಹ ಭಾಗವತರು, ನಾವೀಗ ಒಂದು ಯಕ್ಷಮಂಜಳವನ್ನು ಒಂದು ಹತ್ತು ಜನರ ಸಂಘವನ್ನು ಕಟ್ಟಿಕೊಂಡು ತಾಳಮದ್ದಲೆ ಮಾಡಬೇಕು ಅಂತ ಇದ್ದೇವೆ. ನಮ್ಮದು ಮಹಿಳಾ ಸಂಘ, ಮಹಿಳೆಯರೇ ಭಾಗವತಿಕೆ ಮಾಡಬೇಕು ಬರಬೇಕು ಅಂತ ಹೇಳುದು ನಮ್ಮ ತುಂಬ ಅಪೇಕ್ಷೆ. ಹೇಗೆ ಲೀಲಕ್ಕ, ನೀವು ಮಾಡಿದ್ರೆ ನನಗೆ ತುಂಬ ಸಂತೋಷ, ನಾನು ಯಾವಾಗಲೂ ನಿಮ್ಮೊಟ್ಟಿಗೆ ಇದ್ದೇನೆ ಅಂತ ಹೇಳಿ ನಮಗೆ ಪೂರ್ಣ ಸ್ಫೂರ್ತಿಯನ್ನು ಕೊಟ್ಟವರು ಲೀಲಕ್ಕ. ಆ ನಂತರ ಪ್ರಾರಂಭದಿಂದ ಏಳು ವರ್ಷದವರೆಗೆ ಯಕ್ಷಮಂಜಳದ ಒಟ್ಟೊಟ್ಟಿಗೆ ಲೀಲಾವತಿ ಬೈಪಾಡಿತ್ತಾಯರು ನಮಗೆ ಭಾಗವತಿಕೆಯನ್ನು ಮಾಡಿಕೊಂಡು ಬಂದಿದ್ದಾರೆ. ಅನೇಕ ಪ್ರಸಂಗಗಳು ರಾಮವನಗಮನದಿಂದ ಪ್ರಾರಂಭವಾಗಿ ಸುದರ್ಶನ ಗರ್ವಭಂಗವಾಯಿತು, ಶ್ರೀದೇವಿ ಕೌಶಿಕ ಆಯಿತು. ಅದು ದಕ್ಷಯಜ್ಞದ ಪದ್ಯಗಳಂತೂ ಅವರದ್ದು ಅಷ್ಟು ಸಹ ಚಂದದ ಪದ್ಯಗಳು, ಪ್ರತಿಯೊಂದು ಚ ಪದ್ಯಗಳನ್ನು ಸಹ ಅಷ್ಟು ಚಂದ ಮಾಡಿ ಹಾಡಿದ್ದುಂಟು. ಗದಾಯುದ್ಧದ ಪದ್ಯಗಳು ಅಷ್ಟೇ, ಗದಾಯುದ್ಧದಲ್ಲಿ ಕಪಟ ನಾಟಕ ರಂಗ ಅಂತ ಹೇಳಿ ಒಂದು ಪದ್ಯ ಬರ್ತದೆ. ಮತ್ತು ದಕ್ಷಯಜ್ಞದಲ್ಲಿ ಸಹ ದಾಕ್ಷಾಯಿಣಿ ಶಿವನಿಂದ ಅಗಲಿ ದೂರ ಹೋಗುವಾಗ, ಅಗಲಿಯಲ್ಲ ಬಿಟ್ಟು ದೂರ ಹೋಗುವಾಗ, ಅಪ್ಪನ ಮನೆಗೆ ಹೋಗುವಾಗ ಅವರದೊಂದು ಪದ್ಯದ ನಡೆ ಹೇಗೆ ಅಂತ ಹೇಳಿದ್ರೆ ಅಷ್ಟೂ ಚಂದ. ಒಂದು ಕಡೆ ಬೇಸರ, ಒಂದು ಕಡೆ ಬಿಟ್ಟು ಹೋಗಬೇಕು, ನನಗೆ ಹೋಗಲೇಬೇಕು ಅಂತ ಹೇಳುವ ಒಂದು ತುಮುಲ ದಾಕ್ಷಾಯಣಿಯಲ್ಲಿರುವಂಥದ್ದು ಅದನ್ನೆಲ್ಲ ಅವರ ಸ್ವರದಲ್ಲೇ ಬಿಂಬಿಸ್ತಾ ಇದ್ದವರು. ಅವರ ಅವರೇ ಅದಕ್ಕೆಲ್ಲ ತಾನೇ ಸಮರ್ಥನೆ ಮಾಡಿಕೊಳ್ತಾ ಇದ್ರು, ಹೀಗೀಗೆ ಅದು ಕತೆ ಹೋಗಬೇಕು ಅಂತ ಹೇಳೋದು. ನಮಗೂ ಕೆಲವು ಸಲ ಅರ್ಥ ಹೇಳುವಾಗ ನೋಡುದು ಹೀಗೀಗೆ ಹೇಳಬೇಕದ, ನಿಮ್ಮ ಭಾವನೆ ಹೀಗೆ ಬರಬೇಕು ಅಂತೇಳಿ ನಮಗೂ ಸಹ ಒಂದು ಗುರು ಸಮಾನವಾಗಿ ಅವರು ಹೇಳಿಕೊಟ್ಟದ್ದುಂಟು. ಅಷ್ಟು ಸಹ ವಿನಯತೆ. ಮತ್ತು ರಾಜ್ಯೋತ್ಸವ ಪ್ರಶಸ್ತಿ ಬಂದಾಗ ನಾವು ಅವರ ಮನೆಗೆ ಹೋಗಿ ಎಲ್ಲ ಬಳಗದವರು ಹೋಗಿ ಅವರಿಗೆ ಸನ್ಮಾನವನ್ನು ಮಾಡಿ ಬಂದಿದ್ದೇವೆ.
ಗೌರವ ಮಾಡಿ.
ತುಂಬ ಆನಂದ ಪಟ್ಟಿದ್ದಾರೆ ಅವರು. ಯಾಕೆ ಇದೆ ಪೆಂಡೆಂಟ್ ಹಿಡ್ಕೊಂಡು ಹೇಳ್ತಾ ಇದ್ದದ್ದು ಉಂಟು ಅವರು, ನನಗೆ ಇದನ್ನು ಕೊಟ್ಟಿದ್ದಾರೆ, ಯಾಕೆ ಕೊಟ್ಟದ್ದು ಅಂತ ನನಗೆ ಗೊತ್ತಿಲ್ಲ ಅಂತ ಅಷ್ಟು ಸ್ವಲ್ಪ ಮರೆವು ಶುರುವಾಗಿತ್ತು ಅವರಿಗೆ. ಹಾಗೆ ಆಗ ತುಂಬ ಸಂಭ್ರಮದಿಂದ ಇದ್ದರು. ಮೊನ್ನೆ ಅವರ ಅಂತಿಮ ದರ್ಶನವನ್ನು ನಾವು ನೋಡಿದ್ದೇವೆ, ಪಡೆದಿದ್ದೇವೆ. ಭಾಗವತಿಕೆಯೊಂದಿಗೆ ನಮ್ಮ ಯಕ್ಷಮಂಡಲ ಸದಸ್ಯರ ವಿಷ್ಣು ಸಹಸ್ರನಾಮ ಪಠಣದೊಂದಿಗೆ ಅವರಿಗೆ ವಿದಾಯವನ್ನು ಕೋರಿದ್ದೇವೆ. ಇಂತಹ ಒಂದು ಕ್ರಾಂತಿಕಾರಿ ಮಹಿಳೆ ಇಷ್ಟು ಸಮಯ ನಮ್ಮ ಈ ಮಹಿಳಾ ವರ್ಗಕ್ಕೆ ಅತ್ಯಂತ ಕೀರ್ತಿಯನ್ನು ತಂದುಕೊಟ್ಟವರು. ಅವರ ಸಂಸಾರವೂ ಅದರಲ್ಲಿ ತೊಡಗಿಕೊಂಡಿದೆ. ಈಗ ಅವರ ಮೊಮ್ಮಗಳು ಸಹ ಅಷ್ಟೇ, ನಿನ್ನೆ ಒಂದು ಪದ್ಯ ಹೇಳಿದ್ದಾಳೆ, ಭಾಗವತಿಗೆ ಭಾಗವತಿಗೆ ಹೇಳಿದ್ದಾಳೆ.
ಹೌದಾ? ಹಾಂ.
ಮತ್ತು ಮಕ್ಕಳು ಸಹ ಅಷ್ಟೇ, ಚಂಡೆ ಮದ್ದಳೆಯಲ್ಲಿ ಎಲ್ಲದರಲ್ಲೂ ಸಹ ಪ್ರವೀಣತೆಯನ್ನು ಪಡೆದಿದ್ದಾರೆ. ಡಿ ಜಿ ಫ ಯಕ್ಷ ಫೌಂಡೇಶನ್ ಮೂಲಕ ಅವಿನಾಶ್ ಸಹ ಇದರ ಪ್ರಚಾರವನ್ನೆಲ್ಲ ಮಾಡ್ತಾ ಇದ್ದಾರೆ. ಹರಿಲೀಲಾ ಅವರದ್ದು ಪ್ರತಿ ವರ್ಷ ಆ ಕಾರ್ಯಕ್ರಮ ನಡೀತಾ ಇದೆ. ಆದ್ದರಿಂದ ಅವರ ಚೇತನ ಯಾವಾಗಲೂ ಸದಾ ಹಸಿರಾಗೇ ಇರ್ತದೆ ಅಂತ ಹೇಳುವ ಭಾವನೆ ಸಹ ನಮಗೆ. ಅವರ ಆತ್ಮಕ್ಕೆ ಶಾಂತಿ ಕೋರುತ್ತಾ ನಮ್ಮ ಎಲ್ಲ ಯಕ್ಷಮಂಡಲ ಬಳಗದ ವತಿಯಿಂದ, ಅಧ್ಯಕ್ಷೆಯ ನೆಲೆಯಿಂದ ಅವರಿಗೆ ಶ್ರದ್ಧಾಂಜಲಿಯನ್ನು ಸಮರ್ಪಿಸ್ತಾ ಇದ್ದೀವಿ.
ಸುಮಾವನಿಯರು.
ಗಂಡು ಕಲೆ ಯಕ್ಷಗಾನ ಅಂದರೆ ಗಂಡು ಕಲೆ ಅಂತ ಅಂತಲೇ ಹೇಳೋದು. ಅಂದರೆ ಅದು ನಾವು ಸಣ್ಣದಿರುವಾಗಲೂ ಯಕ್ಷಗಾನ ಅಂದರೆ ಗಂಡಸರಿಗೆ ಸೀಮಿತವಾದಂತಹ ಒಂದು ಕಲೆ, ಗಂಡು ಕಲೆ ಅಂತಲೇ ಹೇಳೋದು. ಅಂತಹ ಒಂದು ಕ್ಷೇತ್ರದಲ್ಲಿ ಶ್ರೀಮತಿ ಲೀಲಾವತಿ ಬೈಪಡ ಪಡಿತಾಯ ಅವರು ಸಾಧಿಸಿದಂತಹ ಒಂದು ಯಶಸ್ಸು, ಸಾಧನೆ, ಇವರು ಪೂರ್ಣಿಮಾ ಪೇಜಾವರ್ ಅವರು ಹೇಳಿದಾಗೆ ಅದೊಂದು ಕ್ರಾಂತಿಯೇ. ನನಗೆ ಅವ್ರು ಹೇಳ್ತಾ ಇರುವಾಗ ಮೈಯೆಲ್ಲ ರೋಮಾಂಚನ ಆಗ್ತಾ ಇದೆ. ಯಾಕೆಂದರೆ ನನ್ನ ನಾನು ಇಲ್ಲೇ ಹುಟ್ಟಿ ಬೆಳೆದವಳು, ನಾನು ನೋಡಿದ್ದೇನೆ. ನಾವು ಓದ್ ಓದ್ತಾ ಇದ್ದ ಕಾಲದಲ್ಲೇ ಮಹಿಳೆಯರು ಬಣ್ಣ ಹಾಕುವ ಪದ್ಧತಿ ಇರಲಿಲ್ಲ.
ಇರಲಿ.
ಅಂಥ ಒಂದು ಕ್ಷೇತ್ರದಲ್ಲಿ ಆ ಮಡಿವಂತಿಕೆಯ ಕಾಲದಲ್ಲಿ ಒಬ್ಬಳು ಮಹಿಳೆ ಅದು ಆ ಸಂಗೀತವನ್ನು ಕ ಒಂದು ಹಿನ್ನೆಲೆ ಇಟ್ಟುಕೊಂಡು ಯಕ್ಷಗಾನವನ್ನು ತಮ್ಮ ಒಂದು ಸಾಧನೆಯ ಒಂದು ದಾ ಹಾದಿ ಮಾಡಿಕೊಂಡು ಅತ್ಯಂತ ಶ್ರೇಷ್ಠವಾದ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಪಡೆದವರು, ನಮ್ಮೆಲ್ಲರಿಗೂ ಒಂದು ಮಾದರಿ ಮಹಿಳೆ. ಇವತ್ತು ಯಕ್ಷಗಾನಕ್ಕೂ ನಿಜವಾದ ಒಂದು ಆಸ್ತಿ ಅವರು. ಯಾಕೆಂದರೆ ಸಾಧಕರು ಯಾವಾಗಲೂ ಅಮರರೇ. ಅವರ ಶಿಷ್ಯರ ಮೂಲಕ ಅವರಿಗೆ ಅವರಿಗೆ ಯಾವಾಗಲೂ ಅವರು ನಮ್ಮೆಲ್ಲರ ನಡುವೆ ಜೀವಂತವಾಗಿ ಇರ್ತಾರೆ. ಅಂತಹ ಒಂದು ದಿವ್ಯ ಜ್ಯೋತಿ ಇವತ್ತು ನಾವು ಕಳ್ಕೊಂಡಿದ್ದೇವೆ. ಆದರೆ ಸದಾ ಎಲ್ಲರ ಸ್ಮರಣೆಯಲ್ಲಿ ಅವರು ಇರ್ತಾರೆ, ಖಂಡಿತವಾಗಿ ಅಮರರಾಗಿ ಇರ್ತಾರೆ ಅಂತ ಹೇಳ್ತಾ ಅವರ ಹಿರಿಯರ ಆತ್ಮಕ್ಕೆ ಚಿರಶಾಂತಿಯನ್ನು ಕೋರ್ತಾ ನನ್ನ ಒಂದೆರಡು ಮಾತುಗಳನ್ನ ಮುಗಿಸ್ತೇನೆ.
ನೀವು ಶಾಸ್ತ್ರಿಗಳು.
ನಾನು ಲೀಲಾವತಿ ಬೈಪಾಟಿಯನ್ನು ನೋಡಿದ್ದು ಸಾಧಾರಣ ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಅಂತ ನನಗೆ ನೆನಪು. ಯಾಕಂದರೆ ಎಂಬತ್ನಾಲ್ಕರಲ್ಲಿ ನಾವು ಮಂಗಳೂರಿಗೆ ಬಂದಿದ್ದೇವೆ. ಎಂಬತ್ಮೂರರಲ್ಲಿ ನಾನು ತಂದೆಯವರೊಟ್ಟಿಗೆ ಯಕ್ಷಗಾನ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಿದ್ದೆ. ಆಗ ನಾನು ಕೇಳಿದೆ, ಭಾಗವತರಿಲ್ಲಿದ್ದಾರೆ ಅಂತ. ಅವರು ಇವರನ್ನು ತೋರಿಸಿದರು. ದುಂಡು ಮುಖದ ತರುಣಿ ಅಂತ ಮೂವತ್ತು ಮೂವತ್ತೈದು ವರ್ಷ ಇರ್ಬೋದೇನೋ ಆಗ. ಈಗ ಎಪ್ಪತ್ತೆಂಟು ಹೇಳಿದರೆ ನಾನು ಲೆಕ್ಕಾಚಾರ ಮಾಡೋದು. ಆವಾಗ ನನಗೆ ಅದರಲ್ಲಿ ಶಾಸ್ತ್ರೀಯ ಸಂಗೀತ ಅಂತದ್ದು ಕಾಣಲಿಲ್ಲ ಅವರ ಭಾಗವತಿಗೆ, ಪಕ್ಕಾ ಭಾಗವತಿಗೆ. ಎಷ್ಟು ಅದು ಗಜಮುಖದ ಗಣಪತಿ ಈಗಲೂ ನನಗೆ ಅದು ಅವರು ಅಲೆಕ್ಕದ ಅವರ ಪದ್ಯ. ಒಂದು ರೀತಿಯಲ್ಲಿ ಮಹಿಳೆಯ ಧ್ವನಿ ಕೂಡ ಅಲ್ಲ, ಒಂದು ಗಂಡಸು ಆ ನಡುವಿನ ಒಂದು ಧ್ವನಿಯಲ್ಲಿ ಅವರು ಹಾಡಿದ ನೆನಪು ನನಗೆ. ಸ್ವಲ್ಪ ಬಹಳ ವರ್ಷದ ಮತ್ತೆ ನಾನು ನೋಡಿದವರನ್ನು ಮೂವತ್ತೆಂಟು ವರ್ಷಗಳ ಬಳಿ ಬಳಿಕ ನನಗೆ ಪ್ರೀತಮ್ ಹಿಡಿದರು, ಇವರೇ ಲೀಲಾವತಿ ಬೈಪಾಟಿ ತೋರಿಸಿದ್ದು ನನಗೆ. ನಮ್ಮ ವಾಗೀಶ್ವರಿಗೆ ಬಂದಿದ್ದರು ಅವರು ಮತ್ತು ಅವರ ಪತಿದೇವರು. ಅದರ ನಂತರ ನಾನು ಪ್ರತಿ ಸಲ ತಲಕಳದ ಕಾರ್ಯಕ್ರಮಕ್ಕೆ ನಾಲ್ಕೈದು ಸಲ ಹೋಗಿರುವಾಗ ಪ್ರತಿ ಸಲ ಅವರು ಬಂದು ಎದುರು ಬಂದು ಕೂತ್ಕೊಳ್ತಿದ್ರು ಇಬ್ಬರು ಸಹ. ಅದರಲ್ಲಿ ಕಾರ್ಯಕ್ರಮ ಆದರೆ ಆ ಕಾರ್ಯಕ್ರಮವನ್ನು ಪೂರ್ತಿ ನೋಡಿ ಹೋಗುವವರು. ನನಗೆ ನಡುವಿನಲ್ಲಿ ಯಕ್ಷಗಾನದ ಸಂಪರ್ಕ ಏನು ಇರಲಿಲ್ಲ. ಹಾಗೆ ಇವರ ಅದಕ್ಕಿಂತ ನಲವತ್ತು ವರ್ಷಗಳ ಹಿಂದಿನ ಒಂದು ಪರಿಚಯ. ಆಗ ಬೇರೆ ಯಾರು ಮಹಿಳಾ ಭಾಗವತರು ಇರಲಿಲ್ಲ. ಬಹುಶಃ ನನ್ನ ಲೆಕ್ಕದಲ್ಲಿ ಇವರು ಮೊದಲ ಮಹಿಳಾ ಭಾಗವತರು ಅಂತ ನಾನು ಭಾವಿಸ್ತೇನೆ. ಆಗ ಯಾರನ್ನು ನೋಡಿರಲಿಲ್ಲ. ಯಾಕಂದರೆ ಭಾಗವತರಿಗೆ ಮಹಿಳೆಯರಿಗೆ ಜಾಸ್ತಿ ಅವರಿಗೆ ಅವಕಾಶ ಇರಲಿಲ್ಲ. ಚಿಕ್ಕ ಮಕ್ಕಳು ವೇಷ ಮಾಡೋದು ಬಿಟ್ಟರೆ. ನಮ್ಮದು ಮಾರಿಪಳ್ಳ ಅಂತ ಒಂದು ಪ್ಲೇಸ್ ಇದೆ ಕ ಪರಂಗಿಪೇಟೆ, ಅಲ್ಲಿ ಒಂದು ಶಾಲೆ ಇದೆ.
ಹೌದು.
ಆ ಶಾಲೆಯಲ್ಲಿ ಒಂದು ಮಹಿಳಾ ಯಕ್ಷಗಾನ ತಂಡ ಇತ್ತು. ಅವರನ್ನು ನಾವು ಅದು ಆವಾಗ ಒಂದು ಶಶಿಪ್ರಭಾ ಪರಿಣಯ, ಶಶಿಪ್ರಭೆ, ರಾಣಿ ಶಶಿಪ್ರಭೆ ಆ ಪ್ರಸಂಗದಲ್ಲಿ ನನಗೆ ಈಗಲೂ ನೆನಪಿದೆ. ಎಂಬತ್ಮೂರು ಎಂಬತ್ನಾಲ್ಕರ ಆ ಸಂದರ್ಭದಲ್ಲಿ ಭಾಗವಹಿಸಿದ್ದು. ಅನಂತರ ನನಗೆ ಸಂಪರ್ಕ ಇರಲಿಲ್ಲ. ಮತ್ತು ನಾನು ಮೊನ್ನೆ ಕಳೆದ ಬಾರಿ ಒಂದು ಆರು ತಿಂಗಳ ಹಿಂದೆ ಹೋಗಿರುವಾಗ ಅವರ ಪತಿದೇವರು ಮಾತ್ರ ಬಂದರು ಕಾರ್ಯಕ್ರಮಕ್ಕೆ. ಗೊತ್ತಾಯಿತು ಅವರು ಮನೆಯಲ್ಲಿದ್ದಾರೆ, ರೆಸ್ಟಲ್ಲಿದ್ದಾರೆ ಅಂತ. ಮತ್ತೆ ಅವರ ಆಘಾತಕಾರಿ ಸಮಾಚಾರ ನಮಗೆ ಬಂತು. ಅವರ ಆತ್ಮಕ್ಕೆ ಶಾಂತಿ ದೊರೆಯಲಿ ಅಂತ ಪ್ರಾರ್ಥಿಸ್ತೇನೆ.
ಹೆರ್ಮನೆ ಅಲೆಯವರಾಯರು
ನಾವು
ಯಾರು?
ಒಂದು.
ಭವಂತು ಸುಖಿನಃ ಸರ್ವೇ ಭವಂತು ನಿರಾಮಯ, ಸರ್ವೇ ಭದ್ರಾಣಿ ಪಶ್ಯಂತು ಮಾ ಕಶ್ಚಿತ್ ದುಃಖಭಾಗ್ ಭವೇತ್. ಓಂ ಶಾಂತಿ ಶಾಂತಿ ಶಾಂತಿ.